ನಮ್ಗೆ ಕಳೆದ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡಿ ಮಾಡಿ ಇವತ್ತು ನೋವು ಏನು ಅಂತ ಹೇಳಿದ್ರೆ ಎಲ್ಲಿ ಮರೀಚಿಕೆಯಾಗಿದೆ ಈ ದೇಶದ ಕಾನೂನಿನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿದ್ದು ಹೆರಿಯುವವರು ಯಾರು ನಮ್ಮ ರಾಷ್ಟ್ರದ ರಾಜಕೀಯ ವ್ಯಕ್ತಿಗಳಿಗೆ ಸತ್ಯದ ಬೋಧನೆಯನ್ನು ಮಾಡುವವರು ಯಾರು ಇಷ್ಟೆಲ್ಲವನ್ನು ಯೋಚನೆ ಮಾಡುವಾಗ ಶಾಂತಿಯುತ ಹೋರಾಟ ಬೇಕಾ ಮುಂದಿನ ದಿನಗಳಲ್ಲಿ ಕ್ರಾಂತಿಕಾರಿಯಾಗಿ ಹೋರಾಟವನ್ನು ಮಾಡಬೇಕಾ ಅನ್ನುವಂತಹ ಒಂದು ಚಿಂತನೆಯನ್ನು ನಾವು ಮಾಡಬೇಕಾಗಿದೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಗಳು ನಿರ್ಮಾಣ ಆಗಿದೆ ವಿಶ್ವದ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿದ್ರೆ ಭಾರತ ಅಂತ ಹೇಳಿ ಕೆಲಸ ಕೊಡ್ತೇವೆ ನಾವು ನಾವು ಹಿಂದೂಗಳು ಎಲ್ಲರಿಗಿಂತ ಅಂತ ಬಡಾಯಿ ಕೊಚ್ಕೊಳ್ತೇವೆ ನಾವು ಎಲ್ರಿಂದ ಕೀಳಾಗಿ ಬದುಕ್ತಾ ಇದ್ದೇವೆ ಅಂತಹ ತೋರಿಸ್ಕೊಳ್ತಾ ಇದ್ದೇವೆ ನಾವು ನಮ್ಮ ತನಗಳು ನಮ್ಮಲ್ಲಿಲ್ಲ ರಾಜಕೀಯ ವ್ಯಕ್ತಿಗಳು ಬೆರಳು ತೋರಿಸಿದನ್ನು ಮಾಡುವಂತ ಪಾಪಿಗಳು ನಾವಾಗಿದ್ದೇವೆ ಯಾರತ್ರ ನ್ಯಾಯವನ್ನು ಕೇಳು ಅನ್ನುವಂಥ ಪರಿಜ್ಞಾನವೇ ಜನಗಳ ಇಲ್ಲದಂತ ವಾಸ್ತವ ಸ್ಥಿತಿ ನಿರ್ಮಾಣ ಆಗಿದೆ ಅದನ್ನೆಲ್ಲ ನೋಡುವಾಗ ನಾವೆಲ್ಲ ಒಂದು ಮಿಸೈಲ್ ಆಗಬೇಕು ನಾವೆಲ್ಲ ಒಂದು ಬಾಂಬುಗಳಾಗಬೇಕು ಅನ್ಸುದಿಲ್ವಾ ಅನಿಸ್ತದ ಇಲ್ವಾ ಅನಿಸ್ತದ ಇಲ್ವಾ ನಾನು ಇವತ್ತು ಈ ಸರ್ಕಾರವನ್ನು ನಮ್ಮನ್ನು ಆಳುವಂಥ ಪ್ರಜ್ಞೆ ಇಲ್ಲದ ಐಸಿಯಲ್ಲಿ ಮಲಗಿರುವಂತಹ ರಾಜ್ಯಕ್ಕೆ ವ್ಯಕ್ತಿಗಳನ್ನು ಪ್ರಶ್ನೆ ಯಾಕೆ ನೋವಾಗಿ ಹೇಳ್ತೇನೆ ಹೇಳಿದ್ರೆ ಕಳೆದ ಎರಡು ಮೂರು ದಿವಸಗಳ ಹಿಂದೆ ಉಡುಪಿಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆಯುತ್ತೀವಿ ನೀವು ನೋಡಿರ್ಬೋದು ಉಡುಪಿ ಜಿಲ್ಲೆಯ ಕಾಪಿನಲ್ಲಿ ಒಂದು ಘಟನೆ ನಡೆಯಿತು ಆ ಘಟನೆಯನ್ನು ಸರಿಯಾಗಿ ಮನಬಿಚ್ಚಿ ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ ಈ ದೇಶದ ವ್ಯವಸ್ಥೆ ಏನಿದೆ ಈ ದೇಶದ ಜನಗಳು ಯಾವ ಮಟ್ಟಿಗೆ ಮುಟ್ಟಿದ್ದಾರೆ ಯಾರಾದ್ರೂ ಒಬ್ಬ ಸಮಾಜಕ್ಕಾಗಿ ಕೆಲಸ ಮಾಡ್ತಾನಂತ ಹೇಳಿದ್ರೆ ಅವರನ್ನು ಯಾವ ರೀತಿ ಮುಗಿಸಿ ಬಿಡ್ತಾರೆ ರಾಜಕೀಯವಾಗಿ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಆಧ್ಯಾತ್ಮಕವಾಗಿ ಇದನ್ನೆಲ್ಲ ನೋಡುವಾಗ ನನಗೆ ಒಂದೊಂದು ಸಲ ಅನಿಸ್ತದೆ ಅಂತ ವ್ಯಕ್ತಿಗಳನ್ನು ಕಲ್ಪೊಂಡ ಮೇಲೆ ನಾವು ಅವರು ಬೇರೆ ಎಲ್ಲ ನನ್ನ ಸೋದರ ಮಾವನಿ ನನ್ನ ಸೋದರ ಅತ್ತಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರು ಯಾಕೆ ಹೇಳ್ತಾನೆ ಬರೇ ಒಂದು ಎಲ್ಲೋ ಇದ್ದಂಥ ಒಂದು ಸಾಕು ಮಗಳನ್ನು ಸಾಕಿ ಯಾರ ಒಟ್ಟಿಗೆ ಓದ್ತು ಅಂತ ಹೇಳಿ ಮಾನ ಮರ್ಯಾದೆಗೋಸ್ಕರ ಕಳೆದ ನಲವತ್ತೈದು ಐವತ್ತು ವರ್ಷಗಳಿಂದ ಇಡೀ ತನ್ನ ಎಲ್ಲ ಎಲ್ಲ ಆಸ್ತಿಗಳನ್ನು ಸಮಾಜವನ್ನು ಎಲ್ಲ ಒತ್ತುಗಳನ್ನು ಪೂರ್ತಿ ಜೀವನವನ್ನು ಸಮಾಜಕ್ಕೋಸ್ಕರ ಸವಿಸಿದಂಥ ಒಂದು ವ್ಯಕ್ತಿ ಬರೇ ಮರ್ಯಾದೆಗೋಸ್ಕರ ಜೂ ಕಲ್ಕೊಳ್ತಾನೆ ಆ ವ್ಯಕ್ತಿ ಕೂಡ ಆತ್ಮಹತ್ಯೆ ಮಾಡಿಕೊಳ್ಬೇಕಾದ್ರೆ ಬರೀತಾರೆ ಸೌಜನ್ಯದ ಹೋರಾಟ ನನ್ನ ಹಯ್ಯ ಬರ್ತಾ ಇದ್ದಾನೆ ರಾಕೇಶ್ ಶೆಟ್ಟಿ ಅಂತ ಪಾಪಿಗಳು ನಾಳೆ ಇದನ್ನು ತೇಜಾವಧ ಮಾಡ್ತಾರೆ ಸೌಜನ್ಯದ ಹೋರಾಟಕ್ಕೆ ಇನ್ನಡ ಆಗ್ತದೆ ಅದಕ್ಕೋಸ್ಕರ ನಾನು ಸಾಯ್ತಾ ಇದ್ದೇನೆ ಅಂತ ಹೇಳಿ ದೇವನ್ನು ಇವತ್ತು ನಾವು ಸಮಾಜದಲ್ಲಿ ಕೇಳೋದು ಸತ್ಯ ಧರ್ಮ ನ್ಯಾಯ ಎಲ್ಲಿದೆ ಎಲ್ಲಿದೆ ಪಾಪಿಗಳು ಆ ಹೊತ್ತಿನ ಪೊಲೀಸ್ ಅಧಿಕಾರಿಗಳು ಮಾಡಿದಂತ ನೀಚ ಕೃತ್ಯಕ್ಕೆ ಇವತ್ತು ಕಾಮಂದರ ಅಡ್ಡಹಾಸ ಕಾಮುಕರ ಅಡ್ಡಹಾಸ ಅತ್ಯಾಚಾರಿಗಳ ಧರ್ಮ ಇವತ್ತು ಸೌಜನ್ಯ ಪರ ಹೋರಾಟದ ಹೋರಾಟಗಾರರ ಮೇಲೆ ಕೇಸುಗಳ ಮೇಲೆ ಕೇಸು ಮಾಡ್ತಾರೆ ಎಲ್ಲಿದೆ ಕಾನೂನು ತಾನೆ ಈ ದೇಶದಲ್ಲಿ ಎಲ್ಲಿದೆ ಕಾನೂನು ಎಲ್ಲಿದೆ ನಾವು ಓಟು ಕೊಟ್ಟು ಬೆಳೆಸಿದಂತ ರಾಜಕೀಯ ವ್ಯಕ್ತಿಗಳು ನೀಚರಿವರು ಚಂಡರಿವರು ಸೌಜನ್ಯ ಸತ್ತು ಹನ್ನೆರಡು ವರ್ಷ ಹಾಕಲ್ಲೇ ರಾಜಕೀಯ ವ್ಯಕ್ತಿಗಳ ಮಗಳು ಎಂಟಿ ಸಂಬಂಧದವರು ಸಾಯ್ತಿದ್ರೆ ಇದೇ ರೀತಿ ಅತ್ಯಾಚಾರಕ್ಕೆ ಒಳಗಾಗಿ ಇದೇ ಕಾಮಂದರ ಕೈಯಲ್ಲಿ ಸಾಯ್ತಿದ್ರೆ ಏನ್ ಮಾಡ್ತಿದ್ರು ಏನು ಮಾಡ್ತಿದ್ರು ಈ ಪಾಪಿಗಳು ಧರ್ಮಸ್ಥಳದಲ್ಲಿ ಇರುವಂತ ಆ ಕಾಮಂದರಿಗೆ ಆ ಕಾಮಕರಿಗೆ ಆ ಅತ್ಯಾಚಾರಿಗಳಿಗೆ ಸೌಜನ್ಯ ಮಾತ್ರ ಉತ್ತರ ಕೊಡುವುದಲ್ಲ ಶತಮಾನಗಳಿಂದ ಅಲ್ಲಿ ನರಳಿ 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 ಸತ್ತ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಶಾಪ ಇವತ್ತು ಸೌಜನ್ಯಗಳ ಮುಖಾಂತರ ಕಣ್ಣು ತೆರೆಸಿದೆ ಕಳೆದ ಹನ್ನೆರಡು ವರ್ಷಗಳಿಂದ ಕಳೆದ ಹನ್ನೆರಡು ವರ್ಷಗಳಿಂದ ನಾವು ನಮ್ಮ ಪ್ರಾಣ ಆ ಅಣ್ಣಪ್ಪನ ಆನೆಗೂ ಆ ಮಂಜುನಾಥನ ಆನೆಗೂ ಈ ದೇಶದ ಕಾನೂನಿನ ನ್ಯಾಯಾಂಗದ ಅಡಿಯಲ್ಲಿ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾಣವನ್ನು ಆ ಭೂಮಿಯಲ್ಲಿ ಧರ್ಮಸ್ಥಳದಲ್ಲಿ ಅರ್ಪಣೆ ಮಾಡ್ತೇವೆ ನಾವು ಅತ್ಯಾಚಾರಿಗಳನ್ನು ಬದುಕಲಿಕ್ಕೆ ಬಿಡುವುದಿಲ್ಲ ಬಿಡುವುದಿಲ್ಲ ಸಾಮಾಜಿಕವಾದ ನ್ಯಾಯವನ್ನು ಕೊಡಿಸೇ ಕೊಡಿಸ್ತೇವೆ ಇದು ನಮ್ಮ ಪ್ರಮಾಣ ಇದು ನಮ್ಮ ಪ್ರಮಾಣ ನಾವೇನೇ ಹೆಣ್ಣು ಮಕ್ಕಳನ್ನು ಪ್ರಕೃತಿ ಭಾರತ ಮಾತೆ ಅಮ್ಮ ತಾಯಿ ಹೇಳ್ತಾ ಹೇಳ್ತಾ ಸಾವಿರ ಹೆಣ್ಣು ಮಕ್ಕಳನ್ನು ಆ ನದಿ ತೀರದಲ್ಲಿ ಅತ್ಯಾಚಾರ ಮಾಡಿ ಬಿಸಾಡ್ಲಿದ್ವಾ ನಾನು ಇವತ್ತು ಒಂದು ಸೌಜನ್ಯ ಸೌಜನ್ಯಗಳಿಗೆ ನ್ಯಾಯ ಅಲ್ಲ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿದೆ ಆ ಧರ್ಮಸ್ಥಳದ ಗ್ರಾಮದವರೇ ಅತ್ಯಾಚಾರಿಗಳು ಆ ಧರ್ಮಸ್ಥಳವನ್ನು ನಡೆಸುವವರೇ ಅತ್ಯಾಚಾರಿಗಳು ಹೌದಾ ಕೈ ಎತ್ತಿ ನೋಡುವಂತಲ್ಲ ಹೌದಾದ್ರೆ ಕೈ ಎತ್ತಿ ಹಾ ಇದು ಜನಾಂದೋಲನ ಇದು ಜನಾಂದೋಲನ ಇದಕ್ಕೋಸ್ಕರ ಪೊಲೀಸ್ನವರು ಏನ್ ಮಾಡ್ತಾರೆ ಅಂತ ಹೇಳಿ ಪರ್ಮಿಷನ್ ಕೊಡುವುದಿಲ್ಲ ಇವತ್ತು ಜನಗಳು ಎದ್ದು ರಸ್ತೆಗೆ ಬರ್ತಾ ಇದ್ದಾರೆ ಒಂದೊಂದು ಕಾರ್ಯಕ್ರಮ ನಾಲ್ಕರಿಂದ ಐದು ಗಂಟೆ ಕಣ್ಣು ಬಿಟ್ಟು ಜನಗಳು ಕೂತ್ಕೋತಾರೆ ಸತ್ಯವನ್ನು ಆಲಿಸ್ತಾರೆ ಕಾಮುಕರ ವಿರುದ್ಧ ಅತ್ಯಾಚಾರಿಗಳ ವಿರುದ್ಧ ಕಾಮಂದರ ವಿರುದ್ಧ ತೆಟೆದು ನಿಲ್ತಾರೆ ಅನ್ನುವಂಥ ಒಂದೇ ಹೆದರಿಕೆಯಿಂದ ಈ ಸಭೆಗಳನ್ನು ಪೊಲೀಸ್ ಅಧಿಕಾರಿಗಳನ್ನು ಇಟ್ಕೊಂಡು ಈ ಸಭೆಯನ್ನು ನಿಷ್ಕ್ರಿಯ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ನಿಷ್ಕ್ರಿಯ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅರೇ ಪೊಲೀಸ್ ಅಧಿಕಾರಿಗಳೇ ನಾವು ನಿಮ್ಮ ಭಿಕ್ಷೆಯನ್ನು ಕೇಳುವುದಿಲ್ಲ ಹೋರಾಟ ನಮ್ಮ ಹಕ್ಕು ಬಂಧುಗಳೇ ಅಧಿಕಾರಿಗಳ ಹೋರಾಟ ನಮ್ಮ ಹಕ್ಕು ನೀವು ನಮ್ಮನ್ನು ಕೆಣಕ್ಬೇಡಿ ನಮ್ಮ ಹಕ್ಕನ್ನು ನಮ್ಮ ಹಕ್ಕನ್ನು ತಡೆ ಹಿಡಿಬೇಡಿ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅನಾಹುತ ಕಾದಿದೆ ನಿಮ್ಗೆ ಮಾಡಿ ನೀವು ಸತ್ಯದ ಆತ್ಮಾವಲೋಕನ ಮಾಡಿ ನಾವೇನು ಸುಳ್ಳಿ ಹೇಳ್ತಿದ್ದೇವಾ ನ್ಯಾಯ ಕಂಡಿದ್ದೇವೆ ಬಂಧುಗಳೇ ಅರೇ ಪೊಲೀಸ್ ಇಲಾಖೆಗೆ ಹೇಳ್ತಾನೆ ನಿಮ್ಮ ಮನೆ ಮಕ್ಕಳ ಹೆಂಗಸರನ್ನು ಅತ್ಯಾಚಾರ ಮಾಡಿದರೂ ಕೂಡ ನಾವೇ ರಕ್ಷಣೆಗೆ ಧಾವಿಸುವವರು ನಾವೇ ಅತ್ಯಾಚಾರಿಗಳ ವಿರುದ್ಧ ಹೋರಾಟ ಮಾಡುವವರು ಅದಕ್ಕೋಸ್ಕರ ಹೇಳ್ತಾ ಇದ್ದಾನೆ ದಯವಿಟ್ಟು ಎಲ್ಲಾದರೂ ಸೌಜನ್ಯನ ಹೋರಾಟದ ವಿರುದ್ಧ ಏನು ಉಳ್ಳವರ ಪರವಾಗಿ ನಿಂತರೆ ನಿಮ್ಮ ಹೆಂಡತಿ ಮಕ್ಕಳಿಗೂ ನಿಮ್ಮ ಮನೆ ಮಹಿಳೆಯರಿಗೂ ಮಂದಿಗಳಿಗೂ ಆ ಅಣ್ಣಪ್ಪ ದೇವರ ಶಾಪ ಆ ಮಂಜುನಾಥ ದೇವರ ಶಾಪ ಿಲ್ಲ ನಾನು ಹೇಳೋದು ಕುಕ್ಕೆ ಸುಬ್ರಹ್ಮಣ್ಯ ದೇವರ ಶಾಪ ಆ ಕಟಿಲು ದುರ್ಗಾ ಪರಮೇಶ್ವರಿ ದೇವಿಯ ಶಾಪ ನಿಮಗೆ ಕೊಲ್ಲೂರು ಮುಖಾಮಿಗೆಯ ಶಾಪ ನಿಮ್ಗೆ ನಾವಿನ್ನು ದೇವರ ಮರ ಮಾತ್ರ ಹೋಗುವಂತದ್ದು ಈ ದೇಶದ ಕಾನೂನಿನ ಕಣ್ಣನ್ನು ಕಟ್ಟಿದ್ದಾರೆ ಒಂದು ಕೇಸ್ ಕೊಟ್ಟರೆ ಎಫ್ಐಆರ್ ಆಗುದಿಲ್ಲ ಅವ್ರ ಮೇಲೆ ನಾವು ಕೊಟ್ಟರೆ ಎಫ್ ಐದು ಮಾಡ್ತೇವೆ ನಿಮ್ಮನ್ನು ಅದು ಮಾಡ್ತೇವೆ ನಿಮ್ಮನ್ನು ಇದು ಮಾಡ್ತೇವೆ ಅಂತ ಎದುರಿಸಿ ಕಳಿಸ್ತಾರೆ ಇವತ್ತು ಮಟ್ಟಣ್ಣವರು ಇವತ್ತು ಯಾರೋ ಒಂದು ಎಂತಂದು ನಮ್ಮ ಹೋರಾಟದವರನ್ನು ಇವತ್ತು ಸ್ಟೇಷನ್ಗೆ ಕಳಿಸಿದ್ದಾರೆ ನಿಮ್ಮ ಮೊಬೈಲ್ ಕೊಡಬೇಕು ನೀವೇನು ಹಾಕಿದ್ರಿ ನೋಡಬೇಕು ಅವರು ಏನಿಲ್ಲ ಅತ್ಯಾಚಾರಿಗಳ ಪರವಾಗಿ ಇದ್ದಂತ ಮಕ್ಕಳು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ಐಆರ್ ಪೊಲೀಸ್ ಹೋಗ್ತಾರೆ ಎಲ್ಲಿಂದ ಎಲ್ಲಿಂದ ಪೊಲೀಸ್ ಬೆಂಗ್ಳೂರಿಗೆ ಹೋಗ್ತಾರೆ ಕೆಲಸ ಮಾಡುವ ಜಾಗಕ್ಕೆ ಹೋಗಿ ಆ ಹೆಣ್ಮಕ್ಳಿಗೆ ಹೆಣ್ಣು ಹೆಂಗ್ಸಿಗೆ ಉಪದ್ರ ಕೊಡ್ತಾರೆ ಮೂಡಿಗೆರೆ ಮೂಡ್ಬಿದ್ರೆಯಿಂದ ಬೆಂಗಳೂರಿಗೆ ಹೋಗಿ ಯಾರು ನಮ್ಮ ಹೋರಾಟದಲ್ಲಿ ಒಂದು ಹೆಣ್ಣು ಅಮ್ಮ ಇದ್ದಾರೆ ಅವರ ಆಫೀಸಿಗೆ ಪೊಲೀಸ್ ಹೋಗಿ ನಿಗ್ತದೆ ಎದುರಿಸ್ತಾರೆ ಬೆದರಿಸ್ತಾರೆ ಅರೇ ಪಾಪಿ ಶಾಮುಕರ ದುಡ್ಡು ತಿನ್ನುವಂತ ಪೊಲೀಸ್ ಬೇಕಾಯ್ತು ನಿಮಗೆಲ್ಲ ನಾವು ಹೇಳೋದು ನೋಡಿ ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ ಜನ ನಮ್ಮ ಜೊತೆ ಇದ್ದಾರಂತೇಳಿ ಮಾತಾಡುವುದಲ್ಲ ನಾವು ಸತ್ಯವನ್ನು ನ್ಯಾಯವನ್ನು ಧರ್ಮವನ್ನು ಮಾತ್ರ ಪ್ರತಿಪಾದನೆ ಮಾಡುವುದು ನಾವು ಯಾರ್ದು ತೇಜಾವಧಿ ಮಾಡ್ತಾ ಇಲ್ಲ ಇಲ್ಲಿ ನಾವು ವೀರೇಂದ್ರನ ತೇಜವದೆ ಮಾಡ್ತಾ ಇಲ್ಲ ದೊಡ್ಡಪ್ಪನ ತೇಜವದೆ ಮಾಡ್ತಾ ಇಲ್ಲ ಗೊತ್ತಾಯ್ತಲ್ಲ ನಮ್ಮನ್ನು ಕೆಣಕುವುದು ಬೇಡ ಕೇತಿರುವುದು ಮನುಷ್ಯನಿಗೆ ನಾಯಿಗೆಲ್ಲ ದನಕ್ಕೆಲ್ಲ ಹಾಕಿ ಕೇತು ಎಷ್ಟಾಗ್ತೀರಿ ನೀವು ಎಷ್ಟಾಗ್ತೀರಿ ಬಂದ ಈ ದೇಶದಲ್ಲಿ ಕೋಟಿ ಕೋಟಿ ಸೌಜನ್ಯನ ಪರ ಹೋರಾಟಗಾರರು ನಿಂತಿದ್ದಾರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಣ್ಣಿಗೆ ಸತ್ಯತೆಯ ಸಾಧನವನ್ನು ತಂದು ಕೊಡ್ತೇವೆ ಆವಾಗ ಗೊತ್ತಾಗದೆ ಅತ್ಯಾಚಾರಿಗಳು ಯಾರು ಕಾಮುಕರು ಯಾರು ಕಾಮಂದರು ಯಾರು ಆ ಧರ್ಮಸ್ಥಳದಲ್ಲಿ ಅನ್ನುವಂಥದ್ದು ಅದಕ್ಕೋಸ್ಕರ ಹೆಚ್ಚಿಗೆ ಮಾತಾಡಲಿದೆ ಮುಂದಿನ ದಿನಗಳಲ್ಲಿ ಏನು ಮಟ್ಟಣ್ಣನವರು ಹೇಳಿದ್ರು ಜಾಸ್ತಿ ಸಮಯ ಉಳಿದಿಲ್ಲ ಎಲ್ಲ ತಯಾರಾಗಿರಿ ಸೂಚನೆ ಬಂದ ದಕ್ಷಿಣ ಬೆಳ್ತಂಗಡಿ ತಾಲೂಕಿಗೆ ಬಂದ್ರೆ ಎಲ್ಲ ಸತ್ಯದ ಧರ್ಮದ ನ್ಯಾಯದ ಅನಾವರಣ ಆಗ್ತದಾಗ ಇಡೀ ವಿಶ್ವ ಎದ್ದು ನಿಂತ್ಕೊ ನಿಂತ್ಕೊಳ್ತದೆ ಇವತ್ತು ಏನು ಒಡನಾಡಿ ಸಂಸ್ಥೆ ಇರ್ಬೋದು ತೋರಿಸುವಂತಹ ಸತ್ಯಗಳು ಸತ್ಯವಾಗಿ ನಿಮ್ಮ ಕಣ್ಣ ಮುಂದೆ ಬರ್ಲಿಕ್ಕಿದೆ ಸತ್ಯವಾಗಿ ನಿಮ್ಮ ಕಣ್ಣ ಮುಂದೆ ಬರ್ಲಿಕ್ಕಿದೆ ಏನು ಹೇಳಿದ್ರು ಮಟ್ಟಣ್ಣನವರು ಹೇಳಿದ್ರು ಮುಂದಿನ ದಿನಗಳಲ್ಲಿ ವಿಡಿಯೋ ಹಾಕಿ ತೋರಿಸ್ತೇನೆ ಆ ಮಗುವನ್ನು ಯಾವ ರೀತಿಯಲ್ಲಿ ಕರ್ಕೊಂಡೋಗಿದ್ದಾರೆ ಅಂತೇಳಿ ಇನ್ನು ಅಂಥದ್ದು ಇದು ಬರೇ ನಾವು ತುಸ್ಪಕಟಾಗಿ ನಮ್ದು ಈಗ ಸಣ್ಣ ಸಣ್ಣ ಪಟಾಕಿ ಮಾತ್ರ ಏನಂತೂ ಇದು ಹುಳಿ ಪಟಾಕಿ ಅಂತ ಹೇಳಿ ಬಿಡಿ ಅಂತ ಉಂಟು ಅದು ಮಾತ್ರ ಎತ್ತಿರುವುದೀಗ ದೊಡ್ಡ ದೊಡ್ಡ ಮಿಸೈಲ್ ಬಾಂಬ್ಗಳಿದ್ದಾವೆ ನಮ್ಮ ಹತ್ರ ಇದ್ದಾವೆ ಅದನ್ನು ನಾವು ಒಂದು ದಿವಸ ಎಲ್ಲ ನಿಮ್ಮನ್ನೆಲ್ಲ ಕರೆಸಿ ನಿಮ್ಮ ಮುಂದಗಡೆಯೇ ಆ ಮಿಸೈಲ್ನ ಪ್ರದರ್ಶನ ಆಗ್ತದೆ ಏನು ಮಿಲಿಟರಿ ಅವ್ರು ಮಾಡ್ತಾರಲ್ಲ ಅದೇ ರೀತಿ ಮಾಡ್ತಾರೆ ನಾವು ಕಾಲ ಸನ್ನಿಹಿತವಾಗಿದೆ ನಾನು ಅದಕ್ಕೋಸ್ಕರ ಹೇಳುವಂಥದ್ದು ನಮ್ಮ ಹತ್ರ ಬಹಳಷ್ಟು ಇವತ್ತು ಜಾಗದ ಇರ್ಬೋದು ಬ್ಯಾಂಕಿಂಗ್ ಹಗರಣಗಳಿರ್ಬೋದು ಬೇರೆ ಬೇರೆ ರೀತಿಯ ಸಾವಿರ ಸಾವಿರ ಕೇಸ್ ಹಾಕುವಂತ ಹಗರಣಗಳಿದ್ದಾವೆ ಅವ್ರ ಮೇಲೆ ಅವ್ರ ಮೇಲೆ ಕೇಸುಗಳು ಆಗೋದಿಲ್ಲ ಈ ದೇಶದ ಕಾನೂನಿನಲ್ಲಿ ಅವ್ರ ಮೇಲೆ ವ್ಯವಸ್ಥೆ ಆಗುವುದೇ ಇಲ್ಲ ಕೆಲಸ ನೋವಾಗ್ತದೆ ನಮ್ಗೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕಾನೂನು ಮಾಡಿ ಇಟ್ಟಿದ್ದಾರೆ ಹೇಳ್ತೇವೆ ನಾವು ಎಲ್ಲರಿಗೂ ಒಂದೇ ಕಾನೂನು ಎಲ್ಲರಿಗೆ ಒಂದೇ ಸಂವಿಧಾನ ಆದರೆ ಇಲ್ಲಿ ಮಾತ್ರ ಇರುವುದು ಬೇರೆ ಇದನ್ನು ಪ್ರಶ್ನೆ ಮಾಡಿದರೆ ಕಂಟೆಂಟ್ ಆಗ್ತದೆ ಕಾನೂನಿನ ವಿರುದ್ಧ ಮಾತಾಡ್ತಾರೆ ಹಾಗಾದ್ರೆ ಬೆಕ್ಕಿನಂಗೆ ಕೂತ್ಕೊಳ್ಬೇಕ ನಾವು ಅಕ್ಕ ಹಾಕಿದ್ಲು ನಾವು ಕಣ್ಣು ಮುಚ್ಚಿ ಮುಚ್ಚಿ ಕುಡಿದೆ ನಾನು ಅಂತ ಗೊತ್ತೇ ಇಲ್ಲ ಅಂತ ಇದು ನಮ್ಮ ಜೀವನವ ನಾಯಿ ಜೀವನ ನಾಯಿ ಜೀವನ ನಾನು ಹೇಳೋದು ಕಾನೂನು ಪಾಲಕರೇ ಕೈ ಮುರಿದು ಕಾಲಿಡಿದು ಬೇಡ್ಕೊಳ್ಳುವುದು ನಿಮ್ಮ ಅಂಗಲಾಚುವುದು ನಿಮ್ಮ ಸತ್ಯವನ್ನು ಹೊರಗಡೆ ತನ್ನಿ ಇಂಥ ಕಾಮುಕರ ಕಾಮಂದರ ಅತ್ಯಾಚಾರಿಗಳ ಅಟ್ಟ ಆತವನ್ನು ತೊಡೆದಾಕಿ ತೊಡೆದಾಕಿ ಭವ್ಯ ಭಾರತ ನಿರ್ಮಾಣ ಮಾಡುವ ಭಾರತವನ್ನು ವಿಶ್ವಗುರು ಮಾಡುವ ಕನಸು ನನಸಾಗಲಿ ಅಧರ್ಮ ನಾಶ ಆಗಲಿ ಧರ್ಮ ಸ್ಥಾಪನೆ ಆಗಲಿ ಒಂದೇ ಒಂದು ಉದ್ದೇಶ ನಮ್ದು ನಮ್ದು ಸ್ವಾರ್ಥದ ಹೋರಾಟ ಅಲ್ಲ ಬಂಧುಗಳೇ ಇದು ಸ್ವಾರ್ಥದ ಹೋರಾಟ ಅಲ್ಲ ಮೊನ್ನೆ ಒಬ್ಬ ಟಿವಿಯಲ್ಲಿ ಹೇಳ್ತಾ ಇದ್ದ ಪಾಪಿ ರೋಲ್ಕೋಲ್ ರಾಕೇಶ ಏನ್ ಹೇಳ್ತಾ ಇದ್ದ ನಿಮ್ಮಲ್ಲಿ ನಾಲ್ಕು ಜನ ಬಿಟ್ಟು ಮಾತಾಡ್ಲಿಕ್ಕೆ ಜನ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಮಾತಾಡೋದು ಬಿಡಿ ವೇದಿಕೆಯಲ್ಲಿ ನಮ್ಮಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ವೇದಿಕೆ ಇಡೀ ಊರಿಗೆ ವೇದಿಕೆ ಆಗಬೇಕು ಅಷ್ಟು ಜನ ಮಾತಾಡುವ ನಮ್ಮ ಹತ್ರ ಅಷ್ಟು ಜನರನ್ನು ಮಾತಾಡಿಸ್ತೇವೆ ನಾವು ಇದು ಬರೇ ನಿನ್ನೆ ಮೊನ್ನೆಯ ರೋಲ್ ಕೋಲ್ ಹೋರಾಟ ಅಲ್ಲ ಬಂಧುಗಳೇ ಇದು ಕಳೆದ ಹನ್ನೆರಡು ವರ್ಷಗಳಿಂದ ಸತ್ಯದ ಪ್ರತಿಪಾದನೆಯನ್ನು ಮಾಡುತ್ತಾ ಸೌಜನ್ಯ ಅನ್ನುವಂತ ಮಹಾಕಾಳಿಯ ಶಕ್ತಿಯಿಂದ ಹೊರಟಂತ ಈ ಹೋರಾಟ ಇದು ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ಎನ್ನು ಕುಲಕ್ಕೆ ಎಲ್ಲಿಯೂ ಅನ್ಯಾಯ ಆಗದಾಗೆ ನ್ಯಾಯವನ್ನು ತಂದು ಶಕ್ತಿಯ ಸೌಜನ್ಯಗಳ ಹೋರಾಟ ಇದು ಅದಕ್ಕೋಸ್ಕರ ಯಾವುದೇ ಕೇಸಿಗೆ ಯಾವುದೋ ಪೆಟ್ಟಿಗೆ ಯಾವುದೋ ಡೊಂಬಿಗೆ ಎದುರುವಂತ ಜನಗಳು ನಮ್ಮ ಹೋರಾಟಗಾರರಲ್ಲಿ ಯಾರೂ ಇಲ್ಲ ಮುಂದಿನ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಸೂಕ್ತವಾದ ಸಂದರ್ಭದಲ್ಲಿ ಉತ್ತರವನ್ನು ನಿಮ್ಮ ಮುಂದೆ ಇಟ್ಟವೆ ಆವತ್ತು ಸತ್ಯ ಯಾವುದು ಧರ್ಮ ಯಾವುದು ನ್ಯಾಯ ಯಾವುದು ಅನ್ನುವಂತ ಸತ್ಯ ಗೊತ್ತಾಗ್ತದೆ ಅದರಿಂದಾಗಿ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗದೆ ಮುಂದಿನ ದಿನಗಳಲ್ಲಿ ನಿಮ್ಮಗಳ ಶಕ್ತಿಯನ್ನು ನಮ್ಮ ತೋಳಿಗೆ ಕೊಟ್ಟು ನಮ್ಮನ್ನು ಬೆಳೆಸಿ ಸತ್ಯವನ್ನು ನಿಮ್ಮ ಕೈಯಲ್ಲಿ ತಂದಿಡ್ತೇವೆ ಧರ್ಮವನ್ನು ಕಾಪಾಡ್ತೇವೆ ಅಧರ್ಮವನ್ನು ನಾಶ ಮಾಡ್ತೇವೆ